ಎಲ್ರಿಗೂ ನಮಸ್ತೆ. Welcome to Geeta jagat savanur ಚಾನಲ್ಗೆ ತಮಗೆಲ್ರಿಗೂ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ಒಂದು ಶುಭೋದಯದ ನುಡಿ, ತಲೆ ಮೇಲೆ ಬೆಟ್ಟ ದೊಡ್ಡ ಪರ್ವತ ಬಿತ್ತೇನು ಅಂತಕ್ಕಂತಹ ಭಾವನೆ ಹೊಂದಿರತಕ್ಕಂತಹ ಜನರಿಗೆ. ಸೊ ಅದಕ್ಕಿಂತ ಮೊದಲು ನನ್ನ ಒಂದು ಚಾನಲನ್ನು ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಿ, ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ. ಸೊ ಜೀವನದಲ್ಲಿ ಸಾಕಷ್ಟು ವ್ಯಕ್ತಿಗಳನ್ನು ನಾವು ನೋಡ್ತೀವಿ, ಅನೇಕ ವಿಚಾರಧಾರೆಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳನ್ನು ನೋಡ್ತೀವಿ. ಸೊ ಆ ವ್ಯಕ್ತಿಗಳು ಏನು ಮಾಡ್ತಿರ್ತಾರೆ ಅಂದ್ರೆ ಒಂದು ಕಟ್ಟುನಿಟ್ಟಾಗಿರ್ತಕ್ಕಂತಹ ಒಂದು ಏನಪ್ಪ ಅಂದ್ರೆ ವ್ಯವಸ್ಥೆಯಲ್ಲಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಸೊ ಅಂಥ ವ್ಯವಸ್ಥೆಯಲ್ಲಿ ಜೀವನ ನಡೆಸ್ತಿರ್ಬೇಕಾದ್ರೆ ಏನಾಗ್ತೈತೆ ಅಂತ ಹೇಳಿದ್ರೆ ಸಮಸ್ಯೆಗಳು ಸಾಕಷ್ಟು ಬರ್ತಾ ಇರ್ತವು. ಸಮಸ್ಯೆಗಳು ಬಂದ ತಕ್ಷಣ ಆ ಸಮಸ್ಯೆಗಳು ತಲೆ ಮೇಲೆ ಏನಪ್ಪ ಬಂಡೆಗಳ ರೀತಿ ಕೂತಿದ್ದಾವೇನೋ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸ್ತಿರ್ತಾರೆ. ಯಾಕಂತ ಹೇಳಿದ್ರೆ ಅಂತಹ ವ್ಯಕ್ತಿಗಳಿಗೆ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂತಹ ಒಂದು ದಾರಿ ಮೂಲ ಯಾವುದು ಅಂತೇಳಿ ಸರಿಯಾಗಿ ಗೊತ್ತಿರೋದಿಲ್ಲ, ಅಥವಾ ಸಮಸ್ಯೆಗೆ ಮೂಲವನ್ನು ದಾರಿಯನ್ನು ಹುಡುಕ್ತಕ್ಕಂಥ ಒಂದು ಸಾಹಸಕ್ಕೂ ಸಹಿತ ಅವ್ರು ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಬಂದಿರತಕ್ಕಂಥ ಸಮಸ್ಯೆ ತಾನಾಗಿಯೇ ಅದೇನಾಗಬೇಕು, ಹೋಗ್ತಿರ್ಬೇಕು ಅಂತೇಳಿ. ಇಂತಹ ವ್ಯಕ್ತಿಗಳನ್ನು ನೋಡಿದಾಗ ಏನಾಗ್ತೈತೆ ಅಂತ ಹೇಳಿದ್ರೆ ಅಂಥ ವ್ಯಕ್ತಿಗಳು ತಲೆ ಮೇಲೆ ಬಂಡೆ ಅಲ್ಲ, ತಲೆ ಮೇಲೆ ಇಡೀ ಪರ್ವತವಿದ್ರೂ ಸಹಿತ ಅಳಗಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಇನ್ನು ಕೆಲವೊಂದಿಷ್ಟು ವ್ಯಕ್ತಿಗಳಿರ್ತಾರೆ. ಹೆಂಗಂತ ಹೇಳಿದ್ರೆ ಆ ವ್ಯಕ್ತಿಗಳು ಸಮಸ್ಯೆಗಳು ಬಂತು ಅಂತ ಹೇಳಿದ್ರೆ ಏನಾಗ್ತದೆ ಅಂದ್ರೆ ನರ್ವಸ್ ಆಗಿಬಿಟ್ಟಿರ್ತಾರೆ. ಅಂದ್ರೆ ಜೀವನವೇ ಸಾಕಾಗಿ ಹೋಯಿತು, ಇನ್ಮೇಲೆ ನಾನು ಈ ಜೀವನವನ್ನು ತೊರೆದು ಏನಪ್ಪ ಅಂದ್ರೆ ಒಂದು ಬೇರೆ ಸ್ಥಿತಿಗೆ ಹೋಗಬೇಕಾಗ್ತತಿ, ಹೋಗಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದ್ಕೊಂಡಿರ್ತಾರೆ. ಸೊ ಇಂತಹ ಒಂದು ಸಮಸ್ಯೆಗಳು ಬಂದಾಗ ಈ ರೀತಿ ಇರ್ತಕ್ಕಂಥ ವ್ಯಕ್ತಿಗಳು ಬಹಳ ಏನು ಮಾಡ್ತಾರೆ, ಜೀವನದೊಂದಿಗೆ ಜಿಗುಪ್ಸೆಯನ್ನು ಹೊಂದ್ತಾರೆ. ಸೊ ಅವರು ಸಮಸ್ಯೆಯ ಒಂದು ಪರಿಹಾರವನ್ನು ಕಂಡುಕೊಳ್ಳದೆ, ಸಮಸ್ಯೆಗೆ ಪರಿಹಾರವನ್ನು ಹುಡುಕದೆ ಏನು ಮಾಡ್ತಾರೆ ಅಂತಂದ್ರೆ ಒಂದು ಸಮಸ್ಯೆಗಳಿಗೆ ಏನಾಗ್ತಾರೆ ಅಂತಂದ್ರೆ ತಮ್ಮ ಒಂದು ಮನಸ್ಸನ್ನು ಬಲಿ ಕೊಟ್ಟು ಏನು ಮಾಡ್ತಾರೆ, ಜೀವನವನ್ನು ಹಾಳು ಮಾಡ್ಕೊಳ್ತಕ್ಕಂಥದ್ದು. ಸೊ ಈ ರೀತಿ ನಾನಾ ರೀತಿಯ ಒಂದು ಜನಗಳು ಇರ್ತಾರೆ ಒಂದು ಸಮಾಜದಲ್ಲಿ. ಅವರೆಲ್ಲ ಏನಪ್ಪ ಅಂತಂದ್ರೆ ಸಮಸ್ಯೆಗಳು ಬಂದಾಗ ಸಾಕಷ್ಟು ಒಂದು ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾದರೆ ಸಮಸ್ಯೆಗಳೇ ಇಲ್ಲದೆ ಇರ್ತಕ್ಕಂಥ ಜೀವನ ಇದೆಯಾ ಅಂಥೇಳಿ ನೀವು ಕೇಳ್ಬೋದು. ಸೊ ಸಮಸ್ಯೆಗಳು ಇಲ್ಲದೆ ಇರ್ತಕ್ಕಂತಹ ಜೀವನ ಅಂದ್ರೆ ಸಾವಿಲ್ಲದ ಮನೆಯಲ್ಲಿ ಸಾಸಿವೆಯನ್ನು ತಂದ ಹಾಗೆ, ಸಾವಿಲ್ಲದ ಮನೆಯಲ್ಲಿ ಸಾಸಿವೆಯನ್ನು ಹುಡುಕಿಕೊಂಡು ಹೋದ ಹಾಗೆ. ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಸಹಿತ, ಪ್ರತಿಯೊಬ್ಬರ ಮನಸ್ಸಲ್ಲೂ ಸಹಿತ ಸಾಕಷ್ಟು ಸಮಸ್ಯೆಗಳಿರ್ತಾವು. ಅಂಥ ಸಮಸ್ಯೆಗಳಿಗೆ ನಾವೇನು ಮಾಡಬೇಕು, ನಮ್ಮಲ್ಲೇ ಪರಿಹಾರವನ್ನು ಕಂಡುಕೊಳ್ಬೇಕು. ಕೆಲವೊಂದಿಷ್ಟು ಪರಿಹಾರಗಳು ನಮ್ಮಲ್ಲಿ ಇರ್ತಾವು, ಇನ್ನೊಂದು ಇನ್ನು ಕೆಲವೊಂದಿಷ್ಟು ಪರಿಹಾರಗಳು ನಮ್ಮ ಹತ್ರ ಅಥವಾ ನಮ್ಮ ಮನೆಯಲ್ಲಿ ಇಲ್ಲದೇ ಇರತಕ್ಕಂಥದ್ದು. ಸೊ ಆ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಕಂಡುಕೊಳ್ಬೇಕು. ಅಂದಾಗ ಏನಾಗ್ತದೆ ಅಂತ ಹೇಳಿದ್ರೆ ಆ ಸಮಸ್ಯೆಯ ಒಂದು ಮೂಲ ನಮಗೆ ಗೊತ್ತಾಗ್ತತಿ. ಅವಾಗ ಏನಾಗ್ತತಿ, ಸರಿಯಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಕಂಡುಕೊಂಡು ಆ ಒಂದು ಬೆಟ್ಟವನ್ನು ನಮ್ಮ ತಲೆಯಿಂದ ಸರಿಸ್ಬೋದು. ಸೊ ಈ ರೀತಿಯಾಗಿ ಪ್ರತಿಯೊಬ್ಬರು ಸಹಿತ ಜೀವನದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿರ್ತೀವಿ, ಸಾಕಷ್ಟು ತಳಮಳವನ್ನು ಅನುಭವಿಸಿರ್ತೀವಿ. ಅಂದರೆ ನೋವು ತಳಮಳ ಇವೆಲ್ಲ ಏನಪ್ಪ ಅಂದರೆ ತಲೆ ಮೇಲೆ ಇರ್ತಕ್ಕಂಥ ಬೆಟ್ಟಗಳು, ಗುಡ್ಡಗಳು, ಕಲ್ಲುಗಳು ಇದ್ದ ಹಾಗೆ. ಸೊ ಬೆಟ್ಟನೇ ತಲೆ ಮೇಲೆ ಬಂದು ಕೂತೋತಿ ಅಂತ ಹೇಳಿದ್ರೆ ಬೆಟ್ಟ ಯಾವತ್ತೂ ತಲೆ ಮೇಲೆ ಬಂದು ಕೂಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಬೆಟ್ಟವನ್ನು ಹೊರ್ತಕ್ಕಂಥ ಕೆಪಾಸಿಟಿನೂ ಸಹಿತ ನಮಗಿಲ್ಲ. ಯಾಕಂದರೆ ನಾವೆಲ್ಲರೂ ಆಂಜನೇಯನ ಭಕ್ತರು ಮಾತ್ರ, ಆದರೆ ಆಂಜನೇಯನಷ್ಟು ಶಕ್ತಿ ನಮಗೆ ಯಾರಿಗೂ ಇಲ್ಲ ಅಂಥೇಳಿ. ಯಾಕಂತಂದ್ರೆ ಪರ್ವತವನ್ನು ಏನು ಮಾಡಿದ ಅಂತಂದ್ರೆ ತನ್ನ ಒಂದು ಕಿರು ಬೆರಳಲ್ಲಿ ಏನು ಮಾಡಿದ ಆಂಜನೇಯ ಎತ್ಕೊಂಡು ಬಂದಿದ್ದ. ಸೊ ಅದಕ್ಕಾಗಿ ಅಂತಹ ಒಂದು ಶಕ್ತಿಯನ್ನು ನಮಗೆಲ್ರಿಗೂ ಕೊಡಲಿ ಅಂಥೇಳಿ ಭಗವಂತನಲ್ಲಿ ನಾವು ಕೇಳ್ಕೊಳ್ಳೋಣ. ಯಾಕಂತಂದ್ರೆ ಮನುಷ್ಯ ಜೀವನದಲ್ಲಿ ಸದೃಢವಾಗಿ ನಿಂತಾಗ ಮಾತ್ರ ಎಷ್ಟೇ ಸಮಸ್ಯೆಗಳು ಬರಲಿ, ಬಂಡೆ ಥರ ಏನು ಮಾಡಬೇಕು, ತಮ್ಮ ಎದೆಯನ್ನು ಸಮಸ್ಯೆಗಳಿಗೆ ಒಡ್ಡಿ ನಿಂತಾಗ ಏನಾಕೈತಿ ಅಂತಂದ್ರೆ ಜೀವನದಲ್ಲಿ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತೈತಿ. ಇಲ್ಲಾಂದ್ರೆ ಆ ಸಮಸ್ಯೆಗಳು ಬಂದ ತಕ್ಷಣ ಏನಪ್ಪ ಅಂತಂದ್ರೆ ಬೇಡ, ನಂಗೆ ಜೀವನನೇ ಬೇಡ, ಸಾಕಾಗಿ ಹೋಯಿತು ಅಂಥೇಳಿ ಇಲ್ಲಿ ಓಡಿ ಹೋಗ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತಿತ್ತು. ಅದಕ್ಕಾಗಿ ಪ್ರತಿಯೊಬ್ಬ ಏನಪ್ಪ ಅಂದ್ರೆ ಸಾಧನೆಯ ಮೆಟ್ಟಿಲನ್ನು ಹತ್ತಿರ್ತಕ್ಕಂಥವ್ರು ಅಥವಾ ಮೇರು ಪರ್ವತವನ್ನು ಏರಿರ್ತಕ್ಕಂಥವ್ರು, ಸಾಧನೆಯ ಮೇರು ಪರ್ವತವನ್ನು ಏರಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ನೀವು ಅಧ್ಯಯನ ಮಾಡಿದಾಗ ಅವರೆಲ್ಲರೂ ಸಹಿತ ಸುಲಭವಾಗಿರ್ತಕ್ಕಂಥ ಹಾದಿಯಲ್ಲಿ ಬಂದವರೆಲ್ಲ ಅನೇಕ ಸಮಸ್ಯೆಗಳಿಗೆ ತಮ್ಮ ತಲೆಯನ್ನು ಒಡ್ಡಿ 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 ಆ ತಲೆ ಏನಾಗೈತಿ ಅಂತ ಹೇಳಿದ್ರೆ ಸಾಕಷ್ಟು ವಿಚಾರಧಾರೆಗಳ ಅನುಭವವನ್ನು ಹೊಂದಿ ಏನಾಗಿರ್ತಾರೆ, ಏನಪ್ಪ ಅಂದ್ರೆ ಒಂದು ಮೂರ್ತಿಯಾಗಿ ಏನು ಮಾಡಿರ್ತಾರೆ ಅಂದ್ರೆ ಒಂದು ಒಳ್ಳೆ ಪೊಸಿಷನಲ್ಲಿ ಕೂರ್ತಿರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಇಂತಹ ವ್ಯಕ್ತಿಗಳ ಒಂದು ಮಾರ್ಗದರ್ಶನ, ಅವರ ಒಂದು ದಿನಚರಿ, ಅವರ ಒಂದು ಸಾಧನೆಯ ಒಂದು ಏನು ಇತಿಹಾಸವನ್ನು ನಾವೇನು ಮಾಡಬೇಕು, ಓದ್ಕೊಳ್ಬೇಕು, ತಿಳಿದುಕೊಳ್ಬೇಕು. ಅಂದಾಗ ಏನಾಕೈತಿ, ಆ ಪರ್ವತಗಳು ಬೆಟ್ಟಗಳು ನಮ್ಮ ತಲೆ ಮೇಲೆ ಬಿದ್ದರೂ ಯಾವ ರೀತಿ ಅದನ್ನು ಸಾವಕಾಶವಾಗಿ ಎತ್ತಿ ಇಡಬೇಕು ಅಂತಕ್ಕಂಥ ಒಂದು ಏನಪ್ಪ ಅಂದ್ರೆ ಪರಿಹಾರ ನಮ್ಮಲ್ಲೂ ಸಹಿತ ಕಂಡು ಬರ್ತೈತೆ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಸಾಕಷ್ಟು ಸಮಸ್ಯೆಗಳು ಇದ್ದರೂ ಸಹಿತ ಏನು ಮಾಡಿರಿ, ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ನೀವು ಸಹಿತ ಖುಷಿಯಾಗಿರ್ರಿ, ಬೇರೆಯವ್ರನ್ನ ಸಹಿತ ಖುಷಿಯಾಗಿರ್ಲಿಕ್ಕೆ ನೀವೇ ಕಾರಣರಾಗಿ ಅಂತ ಹೇಳ್ತಾ, ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನೇ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ನಮಸ್ತೆ.